ಹಾಯ್ ಹಲೋ ಗೆಳೆಯರೇ, ನಮಸ್ಕಾರ. ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ ರೀ. ನೋಡ್ರಿ, ತಂಪು ವಾತಾವರಣ, ಮ್ಯಾಗ ಮೋಡ ಐತಿ, ತೆಳಗ ಸಣ್ಣ ಗಿಟಿ ಜಿಟಿ ಮಳೆ ಬರಾಕತೈತಿ. ನಾವ್ರಿ ಪ್ಲಾನ್ ಮಾಡೇವ್ರಿ, ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕ ದ್ಯಾಬೇರಿ ಅಂತೇಳಿ ಒಂದು ಗ್ರಾಮ ಐತ್ರಿ. ಆ ಗ್ರಾಮ ಒಳಗ ಒಂದು ಶಕ್ತಿ ದೇವತೆ ಐತಿ. ಶಕ್ತಿ ದೇವತೆ ಅಂದ್ರ ವಾಗುಬಾಯಿ ಅಂದ್ರ ವಾಗ್ದೇವಿ ಅಂತಾರ್ರಿ.
ಹಾಯ್ ಹಲೋ ಗೆಳೆಯರೇ, ನಮಸ್ಕಾರ. ಹೆಂಗಿದ್ರಿ ಎಲ್ಲರೂ? ಆರಾಮದಿರ ಅಂತ ಅನ್ಕೋತೀನಿ.
ಅಲ್ಲಿ ಒಂದು ಸ್ಥಳ ಐತ್ರಿ. ಅದನ್ನ ಸ್ಥಳಕ್ಕ ನಾವು ಹೊಂಟೇವಿ.
ಇವತ್ತು ನೋಡ್ರಿ, ನಾವು ಬಿಜಾಪುರದ ಏರ್ಪೋರ್ಟ್ ಹೊಂಟೇವಿ.
ಹೋಗ್ತಾ ಹಾದ್ಯಾಗ ನಮ್ಮ ಬಿಜಾಪುರದ ಏರ್ಪೋರ್ಟ್ ಐತ್ರಿ.
ಏರ್ಪೋರ್ಟ್ ನೋಡ್ಬೇಕಂತ ಹೊಂಟೇವಿ.
ಏರ್ಪೋರ್ಟ್ ನೋಡ್ಕೊಂಡು ಹೋಗುನು ಹೋಗ್ಬೇಕಂತ ಹೇಳಿ ಪ್ಲಾನ್ ಐತ್ರಿ.
ಏರ್ಪೋರ್ಟ್ ನೋಡಿ, ಏರ್ಪೋರ್ಟ್ದಿಂದ ದ್ಯಾಬೇರಿಗೆ ಹೋಗಿ ದ್ಯಾಬೇರಿ ವಾಗುಬಾಯಿಗೆ ನಮಸ್ಕಾರ ಮಾಡಿ ಬರ್ಬೇಕು ಅನ್ನೋದು.
ಏರ್ಪೋರ್ಟ್ ರಸ್ತಾ ಇಲ್ಲಿ ಮುಂದೆ ಟ್ರ್ಯಾಕ್ಟರ್ ಹೊಂಟೈತಿ ನೋಡ್ರಿ. ಟ್ರ್ಯಾಕ್ಟರ್ ಮುಂದ ಲೆಫ್ಟ್ ಸೈಡ್ ಹೊಳ್ಳಿದ್ರ ಇದು ಏರ್ಪೋರ್ಟ್ ರಸ್ತಾ ಐತ್ರಿ. ಏರ್ಪೋರ್ಟ್ ಹೋಗತ್ರಿ. ನೋಡ್ರಿ ಇಲ್ಲಿ ಗೇಟ್ ಹೆಂಗೈತಿ. ಗೇಟ್ ಅದೆಲ್ಲ ರೆಡಿ ಮಾಡ್ಯಾರ, ರಸ್ತಾನು ರೆಡಿ ಐತ್ರಿ. ಗಿಡಗಳು ಹಚ್ಚಾರ, ಎಲ್ಲಾ ತರ ವಾತಾವರಣ ಅನುಕೂಲ ಐತ್ರಿ. ನೋಡ್ರಿ ಎಷ್ಟ್ ಭಾರಿ ಐತಿ ಇದು.
ನಾವು ಬಂದೇವ, ನಾವು ಬಂದೇವ ವಿಮಾನ ನಿಲ್ದಾಣ ನೋಡೋದಕ್ಕ, ಬಿಜಾಪುರದ ವಿಮಾನ ನಿಲ್ದಾಣ ನೋಡೋದಕ್ಕ ಬಂದೇವ, ಬಂದೇವ.
ಇಲ್ಲಿ ಪೂರ್ತಿ ಆ ಕಡೆ ಒಂದ್ ರಸ್ತಾ, ಈ ಕಡೆ ಒಂದ್ ರಸ್ತಾ ಮಾಡ್ಯಾರ, ಮುಂದ್ ಒಂದ್ ಗೇಟ್ ಮಾಡ್ಯಾರ. ಭಾರಿ ಐತ್ರಿ. ನೋಡ್ರಿ ಒಳಗ್ ಹೋಗುನು ಬರ್ರಿ, ನೋಡೋಣ ಎಲ್ಲಿ ತನ ಹೋಗೋದ್ ಆಕೈತಿ, ಎಲ್ಲಿ ತನ ಹೋಗುನು, ಎಷ್ಟ್ ರೆಡಿ ಆಗೈತಿ ಅಂತ ಹೇಳಿ ತೋರಿಸ್ತೀನಿ. ನೋಡ್ರಿ ಅಲ್ಲಿ ಹೋದೇವಿ ಏರ್ಪೋರ್ಟ್ದಾಗ. ಏರ್ಪೋರ್ಟ್ ಗೇಟ್ ಹಾಕ್ಯಾರ, ಒಳಗಂತ್ರ ಯಾರು ಬಿಡಂಗಿಲ್ಲ ಅಂದ್ರಿ ಅವ್ರ. ಬೇಡ ಬೇಡ ಏನ್ ಹೋಗೋದ ಬೇಡ ಅಂತ ಹೇಳಿ ಕರೆ ದ್ಯಾಬೇರಿಗೆ ಹೊಂಟೇವ್ರಿ. ದ್ಯಾಬೇರಿಗೆ ಇಲ್ಲಿ ಮಧುವಿ ದಾಟಿ ಬಂದೇವಿ. ಮದುವೆ ದಾಟಿ ಬರೋಣ ಇಲ್ಲಿ ಕುರುಗಳು ಮೇಯಾಕತ್ತಿದ್ದು. ಆರಾಮ್ಸೆ ಒಂದು ಶಾರ್ಟ್ ತಕೊಂಡೇವಿ. ಶಾರ್ಟ್ ತಕೊಂಡ ನೋಡ್ರಿ ತೆಳಗ ಮ್ಯಾಗ ಬೀಳ್ಕೋತ ಏಳ್ಕೋತ ಒಟ್ಟ ಕಲರ್ ಸಿಕ್ಕಾಪಟ್ಟೆ ಐತ್ರಿ. ಇಲ್ಲಿ ರಸ್ತಾ ಇಲ್ಲ ರೀ, ಯಾಕಂದ್ರ ಮೊದಲ ಇತ್ರಿ. ಅದೇನ್ ಏರ್ಪೋರ್ಟ್ ಮಾಡ್ಯಾರಲ್ರಿ, ಏರ್ಪೋರ್ಟ್ ಮಾಡಿದ್ರಿಂದ ಪೂರ್ತಿ ಅದನ್ನ ರಸ್ತಾ ಬಂದ್ ಮಾಡ್ಯಾರ್ರಿ. ಬಂದ್ ಮಾಡಿದ್ರಿಂದ ಇದೇನ್ ರೈತರ ಕಾಲ್ದಾರಿ ಅತ್ತಾರಲ್ರಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಈ ಕಡೆ ಕಾಲ್ದಾರಿ ಅತ್ತಾರ್ರಿ. ಆ ಕಾಲ್ದಾರಿ ತರ ಐತ್ರಿ ಇಲ್ಲಿ. ಇಲ್ಲೇ ಟ್ರಕ್ ಟೆಂಪೋ ಗಾಡಿಗಳು ಎಲ್ಲ ಇಲ್ಲೇ ಹಾಜಾಡ್ತಾವ್ರಿ.
ನೋಡ್ರಿ, ಈಗ ನಾವು ದೇವಸ್ಥಾನಕ್ಕ ಬಂದೇವಿ.
ನೋಡ್ರಿ ಈ ತರ ಐತ್ರಿ ರಸ್ತಾ ಇಲ್ಲಿ.
ಇದೇ ದ್ಯಾಬೇರಿ ರೀ.
ದ್ಯಾಬೇರಿ ದೇವಸ್ಥಾನಕ್ಕೆ ಬಂದೇವ್ರಿ. ನೋಡ್ರಿ ದೇವಸ್ಥಾನ ಯಾವ ತರ ಐತಿ ಯಾವ ತರ ಇಲ್ಲ ಅನ್ನೋದನ್ನ ಈಗ ನನ್ನ ದೋಸ್ತ ಪೂರ್ತಿ ಎಲ್ಲಾನು ಒಳಗಿನ ಡೀಟೇಲ್ಸ್ ಕೊಡ್ತಾನ್ರಿ. ಯಾವ ತರ ಕೊಡ್ತಾನ ಅನ್ನೋದನ್ನ ಕೇಳ್ರಿ, ನೋಡ್ರಿ, ಹೇಳ್ರಿ, ಮಾತಾಡ್ತಾನ, ಎಲ್ಲಾ ತರನು ತಿಳಿಸ್ಕೊಡ್ತಾನ.
ಎಲ್ಲ ನಿಮ್ ಜೊತೆ.
ಕರ್ನಾಟಕ ಜನತಾ ಮಂದಿಗೆ ನಾವು ಬಂದೀವಿ ವಾಗಿದೇವಿಯ ದರ್ಶನಕ್ಕೆ. ಈಗ ಬರ್ರಿ, ನಿಮಗೆ ಏನೇನ್ ಬೇಕು ಎಲ್ಲ ನಾ ತೋರಿಸ್ತಿದ್ದೀನಿ. ಇಲ್ಲಿ ನೋಡ್ರಿ, ಎಲ್ಲ ಚಪ್ ಹೊಡಿದಿದ್ದಾರೆ. ಇದು ಮಂದಿ ಬಂದಿರೋದು ಅವ್ರ ಆಶೆಗಳನ್ನು ಏನೇನು ಹರಕೆ ಹೊತ್ಕೊಂಡಿರ್ತಾರ, ಅದನ್ನ ತೀರ್ಸಕ್ಕೆ ಬಂದಿರೋದು. ಬರ್ರಿ, ನಿಮಗೆಲ್ಲ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲೊಂದಿದೆ ಸಣ್ಣದು, ಇಲ್ಲಿ ದರ್ಶನ ಮಾಡ್ತಾ ಇದಾರೆ. ಮತ್ತೆ ನೋಡಿ, ಗುಡಿ ನೋಡ್ರಿ, ಎಲ್ಲಿಂದ ತೆಗೆದು ನೋಡ್ರಿ. ಬರ್ರಿ, ಹಂಗೆ ತೋರಿಸ್ತೀನಿ ನೋಡ್ರಿ. ಇಲ್ಲೆಲ್ಲ ಪಾಳೆ ಕಚ್ಚಿದ್ದಾರೆ, ಪಾಳೆ ಕಚ್ಚಿದ್ದು ತೋರಿಸ್ತೀನಿ ನೋಡ್ರಿ. ಇಲ್ಲೆಲ್ಲ ಅಂಗಡಿಗಳು ಅದಾವ ನೋಡ್ರಿ.
ನೋಡ್ರಿ, ಅಂಗಡಿ ತೆಂಗಿನಕಾಯಿ, ಹೂವಿನ ಹಾರ ಎಲ್ಲ ತರದ ಇದು ಇಟ್ಟಿರ್ತಾರ ನೋಡ್ರಿ. ಅಲ್ಲಿ ಅರ್ಬಿ ಬಟ್ಟೆ ಅರ್ಬಿ ಅಂಗಡಿ ನೋಡ್ರಿ. ಕುಂದ್ರಕ್ಕೆಲ್ಲ ಹಾಲ್ಗಳು ಮಾಡಿದಾರ. ವಸ್ತಿ ಬರೋ ಮಂದಿ ವಸ್ತಿಗೆ ಬರ್ತಾರ. ಇಲ್ಲಿ ನೋಡ್ರಿ, ಎಲ್ಲ ಇವರು ಹರಕೆ ಹೊತ್ಕೊಂಡಿದಾರ. ಈ ಹರಕೆ ತೀರ್ಸಕ್ಕಂತ ಹೇಳಿ ಬಂದಿರೋದು. ಯಾಕಂದ್ರ ಅವ್ರಿಗೆ ಹರಕೆ ಏನ್ ಹೊರ್ಕೊಂಡಿರ್ತಾರಲ್ಲ, ಅವ್ರು ವರ ಕೊಟ್ಟಿರ್ತಾರ ಅವರು. ಅದಕ್ಕಾಗಿ ಅವರು ಹರಕೆ ತೀರ್ಸಕ್ ಬಂದಿದಾರ. ಬನ್ರಿ ಹಂಗೆ ಮುಂದೆ. ಇಲ್ಲಿ ನೋಡ್ರಿ, ಹರಕೆ ತೋರಿಸ್ತಿದಾರ ನೋಡ್ರಿ ಇಲ್ಲಿ ಕೆಳಗೆ. ಬರ್ರಿ, ನಾವು ಕೂಡ ದರ್ಶನ ಮಾಡೋಣ. ನೋಡ್ರಿ, ಎಲ್ಲರೂ ತಾಯಿ ದರ್ಶನಕ್ಕೆ ಹೆಂಗ್ ಕೊಡ್ತಾರೆ ನೋಡ್ರಿ. ತಾಯಿ ಆಶೀರ್ವಾದ ಕೊಡ್ತಾರಂತೇಳಿ ಎಲ್ಲರೂ ಬಂದಿರ್ತಾರ. ಇಲ್ಲಿ ನೋಡ್ರಿ, ಎಲ್ಲರೂ ಕೂತು ಜನರೆಲ್ಲ, ಇವೆಲ್ಲ ತಾಯಿಂದಿರು ಎಲ್ಲರೂ ಅದಕ್ಕೆ ಬಂದಿದ್ದಾರೆ. ಚಲೋ ಐತಿ, ತಾಯಿ ಆಶೀರ್ವಾದ, ತಾಯಿ ಆಶೀರ್ವಾದ ಕೊಡ್ತಾಳ. ಇಲ್ಲಿ ನೋಡ್ರಿ, ಎಲ್ಲ ತಾಯಿ ಹರಕೆ ತೀರ್ಸಕ್ಕಂತ ಬಂದಿರ್ತಾರ ಅವರು. ನೋಡ್ರಿ, ಜನ ನೋಡ್ರಿ ಹೆಂಗಿದೆ ಅದ್ ನೋಡ್ರಿ, ಎಷ್ಟು ಮೈದಾನ ಇದು ಐತಿ ನೋಡ್ರಿ ಇದು. ಅಲ್ಲೆಲ್ಲ ಕೂತ್ ಮಾತಾಡಕ ಇದು ಮಾಡಿದಾರೆ. ಒಂದು ದರ್ಶನ ಪಡ್ಕೊಂಡು ಒಂಥರ ಒಂದ್ 5 ನಿಮಿಷ ಕೂತ್ ಹೋದ್ರೆ ಎದ್ದು ನೆಮ್ಮದಿ ಸಿಗತ್ತೆ ನೋಡ್ರಿ. ಎಲ್ಲ ನೋಡ್ರಿ ಹೆಂಗ್ ಕಾಣ್ತದೆ. ವಾಗ್ದೇವಿಯ ಗುಡಿ ಗರ್ಭದಲ್ಲಿ ಇರುವಂತ ವಿಜಯಪುರ ಜಿಲ್ಲೆಯ ವಿಜಯಪುರದಿಂದ 10-20 ಕಿಲೋಮೀಟರ್ ಇದೆ ದ್ಯಾಬೇರಿ ಅಂತೇಳಿ. ಆ ಊರಲ್ಲಿ ಇಲ್ಲಿ ಎಲ್ಲಾ ಮಂದಿ ಸೇರ್ಕೊಂಡಾರ ನೋಡ್ರಿ. ನೋಡ್ರಿ ಹೆಂಗ್ ಕೂತಿದಾರ ನೋಡ್ರಿ.
ಯಾವ್ದು? ನೋಡ್ರಿ, ಇದು ಪ್ರಾಬ್ಲಮ್ ಹೆಂಗಿದೆ ನೋಡ್ರಿ. ನೋಡ್ರಿ, ಅಲ್ಲಲ್ಲಿ ಹೆಂಗ್ ಕೂತಾರ ನೋಡ್ರಿ, ನೋಡ್ಲಕ್ ಹೆಂಗ್ ಕೂತಾರ ನೋಡ್ರಿ. ಮನುಷ್ಯಗೆ ನೆಮ್ಮದಿ, ಆಶೀರ್ವಾದ ಮಾಡ್ಕೊಂಡ್ ಬಂದ್ ಇಲ್ಲಿ ಕೂತ್ರ ಮನುಷ್ಯಗೆ ನೆಮ್ಮದಿ ಇರುತ್ತೆ ರೀ. ನೋಡ್ರಿ ಎಲ್ಲ ನೋಡ್ರಿ, ಹಂಗೆ ತೋರಿಸ್ತಾ ಇರ್ತೀವಿ ನೋಡ್ರಿ ಹಂಗೆ. ಎಷ್ಟ್ ಚಂದ ಅದ ನೋಡ್ರಿ ದೇವಸ್ಥಾನ. ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಮಂದಿ ಬಂದಿರುತ್ತೆ. ಯಾವ ಊರಿಂದ ಬಂದ್, ಬಹಳ ದೂರಿಂದ ಮಂದಿ ಬಂದಿರುತ್ತೆ ನೋಡ್ರಿ ಇಲ್ಲೆಲ್ಲ. ನೋಡ್ರಿ ಗುಡಿ 2024ರಾಗ ಸಿಎಂ ಸಿದ್ದರಾಮಯ್ಯ ಅವರು ಬಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಬರ್ರಿ ನೋಡ್ರಿ, ಕಲ್ಲಿಂದ ಗೋಡೆ ಎಷ್ಟು ಚಂದ ಕಟ್ಟಿದಾರ. ನಿಮಗೆಲ್ಲ ತೋರಿಸ್ಕೊತ ಹೋಗ್ತೀನಿ ಬರ್ರಿ. ನೋಡ್ರಿ, ಮ್ಯಾಲ ನೋಡ್ರಿ. ನೋಡ್ರಿ, ಜನ ನೋಡ್ರಿ, ಬಹಳ ದೂರಿಂದ ದೂರಿಂದ ಬರ್ತದ್ರಿ ಮಂದಿ. ಮಹಾರಾಷ್ಟ್ರದಿಂದ ಬರ್ತದೆ ಮಂದಿ. ನೋಡ್ರಿ, ಎಷ್ಟ್ ಚಂದ ಕಲ್ಲಿನ ಗಾಡಿ ಕೊಟ್ಟಿದಾರ ನೋಡ್ರಿ. ಇಂಥ ದೇವಸ್ಥಾನ ಆಗ್ಬೇಕಾದ್ರ ವಾಘಬಾಯಿ ದೇವಿಯ ಪುಣ್ಯ ಪಡೆದಿದಾರ. ನೋಡ್ರಿ, ಮ್ಯಾಲ ಏರ್ಲಕ್ಕ ಸಿಡಿ ಮಾಡಿದಾರ. ಬರ್ರಿ, ನಾ ಹಂಗೆ ತೋರಿಸ್ಕೊತ ಹೋಗ್ತೀನಿ ನೋಡ್ರಿ. ಮುದುಕ್ ಆದ್ರೂ ಸುದಕ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಹೆಂಗೋ ನಡ್ಕೋತು ಹಂಗೆ ಹುಷಾರಿಲ್ಲ ಅಂದ್ರೂ ಬರ್ತಾರ, ಮತ್ ಹೋಗುವಾಗ ಹುಷಾರಾಗಿ ಹೋಗ್ತಾರ. ನೋಡ್ರಿ, ನೋಡ್ರಿ, ಇಲ್ಲೊಂದು ಇದು ಅದ ನೋಡ್ರಿ. ನೀವೇನ್ ಅನ್ಕೊಂಡಿರ್ತಿರಲ್ಲ ಅದನ್ನ ಇದು ಮಾಡಿದ್ರೆ ಇಲ್ಲಿ ನಿಮ್ ಮನುಷ್ಯನಾಗ ಏನ್ ಬೇಡ್ಕೊಂಡಿರ್ತಿರಲ್ಲ ಅದು ಬೇಡ್ಕೊಂಡ್ರೆ ಇಲ್ಲಿ ನಿಮಗ ವರ ಕೊಡ್ತಾರ. ಇಲ್ಲ, ಮಂದಿ ಎಷ್ಟು ಇದು ಮಾಡತ್ತ ನೋಡ್ರಿ, ಎಷ್ಟ್ ನಂಬಿಕೆ ಇಟ್ಟಿದಾರ ತಾಯಿ ಮೇಲೆ. ಆ ತಾಯಿ ನಂಬಿಕೆ ಇಟ್ಟಿದ್ದಕ್ಕೂ ಬಾಳ ಇದು ಮಾಡ್ಯಾರ್ರಿ. ತಾಯಿನೂ ಬಾಳ ವರ ಕೊಟ್ಟಾಳ.
ಸ್ವಲ್ಪ ಇಲ್ಲಿ.
ನೋಡ್ರಿ, ನೋಡ್ರಿ, ಜನ ಹೆಂಗದ ನೋಡ್ರಿ, ಹೆಂಗ್ ಬರ್ತದ ಹಂಗೆ ಮುಂದೆ.
ಅದನ್ನ ಕಲ್ಲೆತ್ತಿ ಕೇಳ್ಕೊತಾರ ನೋಡ್ರಿ. ಎಲ್ಲಾ ನೀರ್ ಹೋಗ್ತಾರೆ. ಇಲ್ಲಿ ಬಂದ್ರು ಒಂದು ಮನುಷ್ಯಗೆ ನೆಮ್ಮದಿ ಇರುತ್ತೆ ತಾಯಿ ಕಡೆ ಕೂತ್ರು. ನೋಡ್ರಿ, ಇಲ್ಲಿ ಭಕ್ತರು ಕೂತಾರ. ಭಕ್ತರನ್ನ ಒಂದು ಮಾತ ಮಾತಾಡ್ಸೋಣ ಬನ್ರಿ. ಇಲ್ಲೇ ಕೂತಿದಾರ ಅವರು, ಕೇಳೋಣ ಅವ್ರಿಗೆ. ಅಮ್ಮಾರ, ಯಾವ್ರವ್ರಿ? ಯಾವ್ರಿಂದ ಬಂದ್ರಿ? ಬಿಜಾಪುರ ಬಂದಿರಿ. ವರ್ಷ ಬಿಜಾಪುರ ಅವ್ರಿ. ನೋಡ್ರಿ, ಆಯಿಗೆ ಏನೇನ್ ಬಿಡ್ಕೊಂಡಿದ್ರಿ? ಫಸ್ಟ್ ಟೈಮ್ ಬಂದಿರಿ, ನೋಡಕ್ ಬಂದಿರಿ?
ಹೆಂಗ ಅನಸ್ತ್ರಿ ಗುಡಿ, ಹೆಂಗ ಅನಸ್ತ್ರಿ?
ಗುಡಿ ಚಲೋ ಅನ್ಸೈತಿ.
ಮತ್ತೆ
ಚಲೋ ಅನ್ಸೈತ್ರಿ ಗುಡಿ. ಸತ್ಯ ಅದಾಳ್ರಿ ದೇವಿ. ದೇವಿ ಸತ್ಯ ಅದ, ಅದಕ್ಕೆ ರೀ.
ಚಲೋ ಅದ. ಯಾರ ನೀವ್ ಏನ್ ಬೇಡ್ಕೊಂಡ್ರಿ ಎಲ್ಲಾ ನೆರವೇರ್ತೈತ್ರಿ?
ನಾವು ಈಗ ಬಂದೇವ್ರಿ, ನೆರವೇರ್ತೈತ್ರಿ ಅದು.
ಅಂದ್ರ ಅಲ್ಲಿಂದ ಬಿಜಾಪುರದಿಂದ ಬಂದಿರಿ, ನಡ್ಕೋತ ಬಂದ್ರ ಬಸ್ಸಿಗೆ ಬಂದ್ರಿ?
ಹಾ ರೀ, ಎಲ್ಲಾರು ಬಿಜಾಪುರ ಆಟೋಕ್ ಬಂದೇವ್ರಿ ನಾವು.
ಅಂದ್ರ ಒಬ್ಬೊಬ್ರು ಏನ್ ಮಾಡ್ತಾರ್ರಿ, ನಡ್ಕೋತ ಬರ್ತಾರ, ಹರಕೆ ಹೊತ್ಕೊಂಡ.
ಹಾ, ಬರ್ತಾರ್ರಿ ಅವ್ರ ಆಕಿ ಭಕ್ತಿ ಮ್ಯಾಲ ಬರ್ತಾರ.
ಇನ್ನಷ್ಟು ಜನ ಕೂತಾರ, ಅವ್ರಿಗೆ ಅಷ್ಟ ಸ್ವಲ್ಪ ಕೇಳೋಣ, ಇಲ್ಲೇ ಕೇಳ್ಬಿಡೋಣ. ಯಾವ್ರವ್ರಣ್ಣ? ಯಾವ್ರವ್ರಿ? ಬರ್ರಿ.
ನಿಂಗದಳಿ.
ನಿಂಗದಾಳ್ರಿ. ಯಾವಲ್ಲಿ ಬರ್ತೀರಿ ನಿಂಗದಾಳಿ?
ಇಲ್ಲಿ
ಹೌದ್ರಿ. ಏನ ತಾಯಿ ದರ್ಶನಕ್ಕೆ ಬಂದಿದ್ರಿ?
ಇಲ್ಲಿ ದೇವ್ರ ಮಾಡ್ಯಾರಿ ನಮ್ಮ ಊರನವರು.
ಹಾ ರೀ.
ಇಲ್ಲಿ ಬಂದೇವ್.
ಹೆಂಗದಾರ ತಾಯಿ ಆಶೀರ್ವಾದ ಹೆಂಗೈತ್ರಿ? ಏನ್ ಬೇಡ್ಕೊಂಡಿದ್ದೆಲ್ಲ ಇದು ಆಕತ್ರಿ ನಿಮಗೇನ್? ಇದ ಸಲ ಫಸ್ಟ್ ಸಲ ಬಂದ್ರ ನಾವು ಮತ್ತೆ
ನಾವು
ನಾವು ಬರ್ತೇವ್ರಿ ಯಾವಾಗ ಅಲ್ಲಿ.
ಯಾವಾಗ್ರಿ ಬರ್ತೀರಿ? ಚಲೋ ಅದಾರಿ?
ಹಾ, ಚಲೋ ಆಗ ಸರ್.
ಬೇಡಿದ್ದೆಲ್ಲ ನೆರವೇರಿಸ್ಕೊಡ್ತಾಳ್ರಿ?
ಏನ್ ಬೇಡು ಸಿಗ್ತದ ನೋಡಿ ಇಲ್ಲಿ.
ಹಾ ರೀ.
ಅದೇನ್ ದೇವ್ರೇನು ಸಾಮಾನ್ಯ ದೇವರಲ್ಲ.
ಹಾ ರೀ. ಮತ್ತೆ ಎಷ್ಟ್ ವರ್ಷ ಆತ್ರಿ ನೀವು ಬರ್ಲಾತಿ?
ಇಲ್ಲಿ
ಹಾ ರೀ.
ಏ ಇವತ್ತೇ ಬಂದಿನ.
ಇವತ್ತ ಬಂದಿರಿ?
ಯಾ, ಮೊದಲೇ ಬಂದೀವಿ ಮಂದಲ್.
ಹಾ ರೀ. ಅಂದ್ರ ಚಲೋ ಐತ ಅಂದಂಗಾತ್ರಿ.
ಚಲೋ ಆಗ್ತದೆ.
ಏನ್ ಸರ್ ಇದೇ ಮಾಡೋದು?
ಹಾ.
ನೋಡ್ರಿ, ಇವ್ರು ಬಿಜ ನಿಂಗಳಿಂದ ಬಂದಾರಂತ ಈ ತಾಯಿ. ಬರ್ರಿ. ನೋಡ್ರಿ, ಮಕ್ಕಳು ಕರ್ಕೊಂಡ್ ಬಂದ್ರ ಮಕ್ಕಳ ಆಟದ ಸಾಮಾನ್ ಸಿಗ್ತಾವ, ಎಲ್ಲಾ ತರ ಸಾಮಾನ್ ಸಿಗ್ತಾವ. ಬರ್ರಿ ನೋಡ್ರಿ, ಕರ್ಕೊಂಡ್ ಬರ್ರಿ ಮಕ್ಕಳಿಗೆ. ಇದು ದ್ಯಾಬೇರಿ ದೇವಸ್ಥಾನ, ತಾಯಿ ಆಶೀರ್ವಾದ. ನೋಡ್ರಿ, ಜನ ಬಾಳ ಬರ್ತದೆ ಇಲ್ಲಿ. ಇದರ ಪೂಜೆ ಇರೋದು ರವಿವಾರ, ರವಿವಾರ ದಿವಸ. ರವಿವಾರ ದಿವಸ ಬಂದ್ರ ಬಾಳ ರಶ್ ಇರ್ತತ್ರಿ. ಮೇನ್ ಪೂಜೆ ಇರ್ತದ್ರಿ ರವಿವಾರ ದಿವಸ. ನೋಡ್ರಿ, ಆಟ ಸಾಮಾನ್ ನೋಡ್ರಿ ಹೆಂಗದಾವ ನೋಡ್ರಿ. ಇಲ್ಲಿ ತಗೊಳತ್ತಾರ ನೋಡ್ರಿ. ನೋಡ್ರಿ, ಬರ್ರಿ, ನೀವು ಬರ್ರಿ, ಕರ್ಕೊಂಡ್ ಬನ್ನಿ. ರವಿವಾರ ಬರ್ಲಿಲ್ಲ ಅಂದ್ರು ಯಾವಾಗ್ರಿ ಬರ್ರಿ. ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ, ಯಾವಾಗ ಬೇಕಾದಾಗ ಬಂದ್ರು ಆಶೀರ್ವಾದ ಸಿಗತ್ತೆ.
ಒಂದು ಫೋಟೋ ತೆಗಿ ದೋಸ್ತ. ತಾಯಿ ಆಶೀರ್ವಾದನೂ ಆಯ್ತು. ನೋಡ್ರಿ, ತಾಯಿ ಆಶೀರ್ವಾದ ಮುಗೀತು. ನೋಡ್ರಿ, ಈಗ ಇಲ್ಲೊಂದು ದೇವಸ್ಥಾನದ ಅಲ್ಲಿ ಜಾಗ ಇಲ್ಲ ಅಂತ ಹೇಳಿ ಇಲ್ಲಿ ವಾಗ್ದೇವಿಯ ದೇವಸ್ಥಾನದ ಜಾಗ ಐತ್ರಿ. ಅಲ್ಲಿ ಬಂದಂತ ಭಕ್ತರು ಏನೋ ಹರಕೆ ಹೊತ್ತಿರ್ತಾರಲ್ಲ, ಅವ್ರ ತೀರ್ಸಾಕ ಇಲ್ಲಿ ದೇವ್ರು ಮಾಡಿರ್ತಾರ. ಇಲ್ಲಿ ನೋಡ್ರಿ, ಇದೆಲ್ಲ ದೇವಸ್ಥಾನ ಜಾಗ ನೋಡ್ರಿ ಇದು. ಇದೆಲ್ಲ ಅಂದ್ರ ಹರಕೆ ತೀರ್ಸಾಕ ಬ್ಯಾಟಿ ಮಾಡಿರ್ತಾರ. ಅಂದ್ರ ಹೊಂಟ್ ಮರಿ ಅದನ್ನೇನ್ ಬೇಡ್ಕೊಂಡಿರ್ತಾರಲ್ಲ, ಅದನ್ನ ತೀರ್ಸಾಕ ಇದೆಲ್ಲ ಮಾಡಿರ್ತಾರ ಅವ್ರು. ನೋಡ್ರಿ, ಇದೆಲ್ಲ ಸಡ್ ಹೊಡೆದಿದಾರ. ಇಷ್ಟೆಲ್ಲ ಜಾಗ ಅದ ನೋಡ್ರಿ. ನೋಡ್ರಿ, ಜನ ನೋಡ್ರಿ ಎಷ್ಟು ಜನ ಇದೆ ಒಳಗ. ಇದೆಲ್ಲ ನೋಡ್ರಿ, ಒಳಗ್ ಮಂದಿ ಊಟಕ್ಕೆ ಕೂತಾರ. ನೋಡ್ರಿ, ಇದೆಲ್ಲ ದೇವಸ್ಥಾನ ಜಾಗ ರೀ ಇದು. ಯಾಕಂದ್ರ ಅಲ್ಲಿ ಸಾಣದಾಕತ್ತ ಅಂತೇಳಿ ಇಲ್ಲಿ ಹೊರಗ್ ಕೊಟ್ಟಾರ ಅವ್ರು. ಎಲ್ಲ ಹೊರಗ್ ಮಾಡಿ ಎಲ್ಲ ಇದು ಮಾಡ್ಯಾರ.